ನಮ್ಮ ಸೋಲಾಪುರಿಂದ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಬಂದ ನೋಡ್ರಿ ಮರಿ ಕೇಳತ್ತಾರ ಭಾಪುರ್ ಸೋಲಾಪುರ ಕ್ಯಾ ನಾಪಾ ಚವಾಣ ಚೌಹಾಣ ಬಕ್ರಾ ಪೂಜ ರೇನೆ ಆಯ ಸೋಲಾಪುರ ಸೆ ग्यारह जन है ग्यारह जने एक हो गया ओके। तीन जने सोलापुर महाराष्ट्र है ना, ना महाराष्ट्र एक बात पूछ रहा पर्सनल नहीं लेना बोलो। एक भाई के नाते पूछ रहा हूँ महाराष्ट्र में हो क्या अभी तुम्हारा मराठी बात करना मराठी बात करना हो क्या प्रॉब्लम हो मराठी बोले तो राज बोलते हैं ना अभी सब बिहार के वगैरह सब आए थे ना लोग उनके मराठी बोलते बोलते हैं अभी आप कर्नाटक में अभी क्या बोल रहा है आप मराठी बात करते हैं ऐसा नहीं है महाराष्ट्र में वो काम करने के लिए जो आता है ना आ आ उनको पहले नहीं बोलते सीखना तो चाहिए।, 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 चाहिए मगर उधर काम करते दे ना उधर दस साल पंद्रह साल के फिर हमारे हाथ तो नहीं उठाना गलत बात है मगर मगर उनको भी प्रेम रहना हम ये जगह से खारे बोले तो उनको भी प्रेम रहना सही है क्या सोलापुर मगर मैं क्या बोलता हूँ लैंग्वेज के बारे में कि, किसी को भी झगड़ा गिड़ा मत करो सबको उनके उनके, उनके जगह उनको उनका भाषा मोहब्बत रहता है हर एक लेको मोहब्बत रहता है सही है मगर जबरदस्ती नहीं रहना जबरदस्ती बोलो बोल के बोले नहीं रहना वो मेरे हिसाब से नहीं दिखता अभी कर्नाटक में भी अभी अभी हमारे भाई अभी मैं। जो, ना, में, हुबली, गदग जो है समाज से आते है। तो है से से हैं है। है। नहीं सही है मगर ये क्या है मालूम क्या अभी ये सब राजकीय है ये सब सब सही सही है ना लैंग्वेज के बारे में ये सब राजकीय कर रहे हैं उसके बारे में गिरने का नहीं सब हम सब भाई भाई जैसे ಏ ಅಮರ ಬಾಯಿ ಅಭಿ ಉದರ್ಶಿ ಆಯ್ ಅಮಾರಿಗೂ ಬಾಯ ಸೈ ಅಭಿ ಕನ್ನಡ ಮೇ ಬಾತ್ ಕರೆ ಹಿಂದಿ ಮೇ ಬಾತ್ರೆ ತಮಿಳ್ ಮೇಲೆ ಬಾತ್ರಿ ಅಮಾರಿಗೂ ಫರ್ಕ್ ನಾ ಪಡ್ತಾ ಮೈತಾ ವಯ್ ಬೋಲ್ ಕ್ಯಾಜಿ ಕ್ಯಾ ಬೋಲ್ ಸಾಂದೇ ನಿಮಿಷ ವಿಡಿಯೋ ಮಾಡೋದು ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ಒಂದೇ ನಿಮಿಷ ಬಂದೆ ಒಂದೇ ನಿಮಿಷ ಒಂದೇ ನಾನು ಏನ್ ಹೇಳಿದ್ದೆ ಅಂದ್ರೆ ಅಲ್ಲಿ ಮಹಾರಾಷ್ಟ್ರ ಒಳಗೆ ಅದು ಅದು ಮಾ ಲ್ಯಾಂಗ್ವೇಜಿಂದ ಅವ್ರದ್ದು ಮಾತಾಡ್ರಿ ಅಂತಾರಲ್ಲ ಅದು ಬಾಳ ಆಗಿತ್ತಲ್ಲ ಮತ್ತೆ ಇಲ್ಲಿ ಬಂದಿರಲ್ಲ ಪ್ಯಾಂಗ ಅಂತ ಹೇಳಿದೆ ನೇಚರ್ ಲವರ್ ಕರ್ನಾಟಕ ठीक है नहीं जी तुम्हारे लोग बहुत मैसेज कर रहे हैं मुझे बकरा ये कितने में होता है वो भाई मैं लोगों का नंबर नहीं रखता मैं सोलापुर के सब्सक्राइबर्स को बोल रहा हूँ मेरे को बहुत जने स्क्रीन शॉट डाल के अभी ये बकरे का भैया ये फाइनल लो आप ऐसा बोलते हैं भाई उसका नंबर दो बोलते मैं हर एक पार्टी का सीलर का नंबर नहीं रखता मैं ये तो मेरा काम क्या है यूट्यूब करता हूँ मैं यूट्यूब करके चले जाता हूँ ಇಸ್ಲೇ ನಾ ಆಪ್ ಖುಡ್ ಮಾರ್ಕೆಟ್ ಬಾನ ಪಡ್ತಾ ಆಪ್ಕು ಬೋಲ್ಗೋ ದಿಲಾ ಸಕ್ತೆ ಆಪ್ ಅಮ್ಮ ಬಾಯಿ ಆಯ್ ಬೋಲ್ಗೆ ಬುಲಾಗ ಬೋಲ್ಕಿ ದಿಲಾ ಸತ್ತೆ ಓ ಅಲಗ್ ಬಾತೆ ನಾನು ಹೇಳೋದೇನಪ್ಪ ಅಂದರೆ ಪ್ರತಿಯೊಂದು ನಮ್ಮ ಇಂಡಿಯಾ ನಮ್ಮ ಪ್ರ ನಮ್ಮ ಇಂಡ್ಯಾದ ಭಾಷೆ ಪ್ರತಿಯೊಂದು ಭಾಷೆಗೆ ನಾವು ರೆಸ್ಪೆಕ್ಟ್ ಕೊಡಬೇಕು ಮರಾಠಿ ಆಗಲಿ ಓಕೆ ಕನ್ನಡ ಆಗಲಿ ತಮಿಳ್ ಆಗಲಿ ನಮ್ಮ ಇಂಡಿಯಾ ಭಾಷೆ ಎಷ್ಟಿದೋ ಎಲ್ಲದಕ್ಕೆ ರೆಸ್ಪೆಕ್ಟ್ ಕೊಡಬೇಕು ಎಲ್ಲದಕ್ಕೂ ಕಲಿಬೇಕು ಒಳ್ಳೆಯದು ಎಲ್ಲ ಲ್ಯಾಂಗ್ವೇಜ್ ಕಲಿಯೋದು ಒಳ್ಳೇದೇ ಎಲ್ಲರ ರೆಸ್ಪೆಕ್ಟಿಗೆ ನಾವು ಎಲ್ಲ ಲ್ಯಾಂಗ್ವೇಜ್ಗೆ ರೆಸ್ಪೆಕ್ಟ್ ಕೊಡಬೇಕು ಅಂದರೆ ಅದರ ಅರ್ಥ ಏನಪ್ಪ ಅಂದ್ರೆ ಯಾರಿಗೂ ಫೋರ್ಸ್ ಮಾಡೋಂಗಿಲ್ಲ ಅಂದರೆ ಇದೇ ಮಾತಾಡ್ರೆ ಅದೇ ಮಾತಾಡೋದು ಫೋರ್ಸ್ ಮಾಡೋಂಗಿಲ್ಲ ಅವ್ರಿಗೆ ಅವರು ಪ್ರೀತಿ ಇರಬೇಕು ಈಗ ನಾನು ನಾನು ಇಲ್ಲೇ ಹುಟ್ಟು ಬಾಳ್ದಂದರೆ ನನಗೆ ಕನ್ನಡ ಬರಲೇಬೇಕು ಯಾಕಂದರೆ ನಾನು ನನಗೆ ನಮ್ಮ ಸ್ಟೇಟಿನ ಭಾಷೆ ಅದು ಇದು ಪೆಸಿಫಿಕ್ ಜನ್ರಲ್ ಭಾಷೆ ಅಲ್ಲ ನಮ್ಮ ನಮ್ಮ ಸ್ಟೇಟಿನ್ ಭಾಷೆ ಪ್ರತಿಯೊಬ್ಬರು ಕಲಿಬೇಕು ನಮಗೆ ನಮ್ಮ ಕರ್ನಾಟಕದ ಪ್ರೀ ಪ್ರೀತಿ ಅದಲ್ಲ ಮತ್ತು ನಮ್ಮ ಭಾಷೆ ಕಲಿಬೇಕು ಎಲ್ಲ ಭಾಳ ಜನ ಬಂದ ನೋಡಿ ಎಲ್ಲ ಸೋಲಪ್ಪ ಬಂದಾರೆ ಇವೇನಪ್ಪ ಎಲ್ಲ ರಾಜಕೀಯ ಎಲ್ಲ ರಾಜಕೀಯ ಬೆಳಕು ಹೋಗಬಾರ್ದು ನಮಗೇನಪ್ಪ ಡೈಲಿ ದುಡಿಬೇಕು ಚೆನ್ನಾಗಿ ಆಗ್ಬೇಕು ಏನು ನಮಗೆ ಇಂಪ್ರೂವ್ಮೆಂಟ್ ಆಗಿ ಮಾಡ್ತಾವಂತವು ಗೌರ್ಮೆಂಟಿಗೆ ನಾವು ಕೇಳಬೇಕು ಜಾತಿ ಪಾತಿ ಭಾಷೆ ಅದ್ರೊಳಗೆ ಬೆಳಕೆ ಹೋಗ್ಬಾರ್ದು ಮನುಷ್ಯ ಏನಪ್ಪ ಬೆಳಗ್ಗೆ ಬರಬೇಕು ದುಡಿಯೋರು ಬೆಳಗ್ಗೆ ಬೇರೆ ಬೆಳಗ್ಗೆ ಬಂದು ದುಡಿಬೇಕು ಅವ್ರು ಮನೆ ನಡೆಸ್ಬೇಕು ಅದು ಯೋಚನೆ ಮಾಡ್ಬೇಕು ಇಂಥವ್ರೆ ರಾಜಕೀಯ ಯೋಚನೆ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು ಎಷ್ಟಂತರೀ ರಾಜಣ್ಣ ಸಿದ್ಧ ಮೂವತ್ತೆಂಟು ಮೂವತ್ತು ಸಾವಿರ ರೂಪಾಯಿ ಕೇಳೋದು ನೋಡಿರಿ ಮರಿ ಭಾಳ ಚೆನ್ನಾಗಿ ಆರು ನಾಲ್ಕಲ್ಲ ರೀ ನಾಲ್ಕಲ್ಲಿ ಚೆನ್ನಾಗಿ ನೋಡಿರಿ ನಾಲ್ಕಲ್ಲಿ ಮೂವತ್ತೆಂಟು ಮೂವತ್ತಿಗೆ ಕೇಳಿದ್ರೆ ಕೊಡೋದಿಲ್ಲ ನೆಕ್ಸ್ಟ್ ರೀ ಫೈನಲ್ ಮೂವತ್ತಾರು ಮೂವತ್ತಾರು ಫೈನಲ್ ನೋಡಿರಿ ತರ್ಟಿ ಸಿಕ್ಸ್ ತೌಸಂಡ್ ಫೈನಲ್ ಬರ್ತಾರೆ ಆರಲ್ ಆರಳಿದ ನೋಡ್ರಿ ಆರಲ್ ಚೆನ್ನಾಗಿದೆ ಅಂತ ಆ ಹೋಟಾಯಕ್ಕೆನೇ ಸಂಬಂಧ ನಾನು ನಮ್ಮಮ್ಮನ ಚಿತ್ತಚಿ ಅಂದ್ರೆ ಇಬ್ರಿಗಾ ಇಲ್ಲಿ ಕಡಿಗ ಬೈ ರೆಡ್ಡಪ್ಪನ ಮುಂದೆ ಇದು ಮುಂದೆ ಕಾಲಾ ಚೆನ್ನಾಗಿದೆ ಇಲ್ಲೊಂದು ಮರಿ ಕುರಿ ನೋಡ್ರಿ ಮೂವತ್ತೈದು ಹೇಳತ್ತಾರ ಚೆನ್ನ ಇಲ್ಲೊಂದು ಚೆನ್ನಾಗಿತ್ತು ನೋಡಿ ಎಷ್ಟು ರೇಟ್ ಇದೆ ಮೂವತ್ತೆಂಟು ಯಾವ ರೀ ನಿಮ್ದೇ ಮರಿ ಮೂವತ್ತೆಂಟು ಮಾರ್ಕೆಟ್ ಭಾಳ ರಶ್ ಐತಿ ನೋಡಿ ಫ್ರೆಂಡ್ಸ್ ದುರ್ಗತಿ ಮಾರ್ಕೆಟು ಭಾಳ ರಶ್ ಐತಿ ಕೈ ಕೈ ಗೇರ್ ಮೇಲೆ ಕೈ ತೆಗಿಬೇಕು ಹೌದಾ ಎಷ್ಟಿದೆ ಇಪ್ಪತ್ತೆಂಟು ರೀ ಇದೊಂದು ಕೇಳದ್ರಿ ಹಜರದ್ ಬೀಚ್ ಮ್ಯಾನೇಜರ್ಸ ಎಂಥ ಆಫರ್ ನೋಡಿರಿ ಊಟ ಮಾಡ್ಕೊಂಬಂದು ಕೊಡೋದು ತಿಂದು ಬಾ ಬಾ ಸಂತೋಷದಿಂದ ಒಳ್ಳೆ ಆಫರ್ ನೋಡ್ರಿ ಊಟ ಮಾಡ್ಕೊಂಡ್ಬಂದು ಕೊಡೋ ಹ್ಞೂ ಅಷ್ಟು ಟೇಸ್ಟ್ ಇದೆ ಜವಾರಿ ಮಟನ್ ಇನ್ನೊಂದು ಮಟನ್ ಒಳಗೆ ಏನಾರ ಹೇಳಿ ಯಾವ ಕುರಿನೂ ಟೇಸ್ಟ್ ಬರಲ್ಲ ಕರಿ ಕುರಿ ಟೇಸ್ಟ್ ಬಂದಂಗೆ ಯಾವ ಕುರಿ ಟೇಸ್ಟ್ ಬರಲ್ಲ ನನ್ನ ಲೆಕ್ಕ ಅದರದ್ದು ಕೋಸಿ ಬಗ್ರಿಗೆ ಕೈಗೂ ಬಾಲಿನ ಎಷ್ಟಿದೆ ಯುವ ತೆಂಡೂರಿಗೆ ಸೈಜ್ ಭಾಳ ದೊಡ್ಡ ಎಡಲ್ ದೊಡ್ಡ ಸೈಜ್ ಇದೆ ನೋಡಿರಿಡಲ್ ಒಳಗೆ ಭಾಳ ದೊಡ್ಡ ಸೈಜ್ ಇದೆ ಸೈಜ್ ಹಿಂದೆ ಕುರಿ ನೋಡಿ ಇದು ನೋಡಿ ಸೈಜ್ ಹೆಂಗೈತೆ ಮತ್ತೇನು ರಾಮಣಿದ್ರಿ ಮೂವತ್ತಾರಿಗೆ ಆಯ್ತ್ರಿ ಯಾರಿಗ್ರಿ ಹ್ಮ್ ಬೆಸ್ಟ್ ಇದೆ ಮೂವತ್ತೆಂಟು ಇವತ್ತು ಲಕ್ಕಿ ಡ್ರಾ ಇವತ್ತು ಎಲ್ಲ ಯಾವ ಮರಿತಾ ಹೇಳಿ ಮೂವತ್ತೆಂಟು ಅಕ್ಕ ಹೊಸು ಕೋಸು ಹತ್ತೊಂಬತ್ತುವರಿ ಹೊಸಗೋಸು ಲಾಟ್ರಿ ಟ್ವೆಂಟಿ ಒನ್ ಸಿಂಗಲ್ ಆದ್ರೆ ಇಪ್ಪತ್ತೊಂದು ಹೊಸ ಗೊತ್ತು ಅಂದ್ರೆ ಹತ್ತೊಂಬತ್ತುವರಿ ಸಿಂಗ್ ಸಿಂಗಲ್ ಆಯ್ತು ಅದು ಹತ್ತೊಂಬತ್ತುವರೆ ಕಡೆ ಮೂವತ್ತೈದು ಇದ್ದವೇ ಪೂಜೆ ಭಯ ತೀಸ್ಕೋ ಪೂಜೆ ಮೂವತ್ತೈದು ಮೂವತ್ತು ಕೇಳೋದು ನೋಡ್ರಿ ಆಗಲೇ ಚೇಂಜ್ ಆಯ್ತಾ ಅಲ್ಲಿ ಆ ಎಷ್ಟು ಜೋಡಿ ಐವತ್ತೆರಡು ಒಂದು ಜೋಡಿ ಒಂದು ನಲವತ್ತೈದು ಆಗ್ತಾನೆ ನಲ್ವತ್ತೆರಡು ನಲ್ವತ್ಮೂರು ಎಷ್ಟಾಗಿದೆ ಐವತ್ತೈದು ಐವತ್ತೈದು ಬರ್ರಿ ಬರ್ರಿ ಎಷ್ಟ ತೊಗೊಂಡ್ರಿ ಇದು ಎಷ್ಟಿಗೆ ತೊಗೊಂಡ ಹದಿನಾರು ಸಾವಿರಕ್ಕೆ ಯಾವ ರೀ ಹಾ ಗುತ್ತೂರಿ ಹದಿನಾರು ಸಾವಿರ ಬೇಕಾದ್ರಿ ಮನೇಹ ಆರಾಮಿದ್ರಿ ಸಣ್ಣ ಸಣ್ಣ ಸೇ ಭಾಳ ಬಂದ ನೋಡ್ರಿ ಇಲ್ಲಿ ಹದಿನಾರುವರಿಂದ ಪಟ್ಟಿ ಕೇಳಲ್ಲ ಅಂತ ಹೇಳೋದ ನೋಡ್ರಿ ಹದಿನಾರುವರೆ நமஸ்தேங்க் சவ் ரூபாய் எர்டு மணி முக்தி அண்ணன் அங்கடிக்கு தகுந்த நோட் அன்னு சூப்பாய்ந்த ஓகே

ಅವ್ರು ಹೋದ್ರು ತೊಡ್ರಿ ಕೇಳೋದು ಅವರು ಕೇಳತ್ರ ಹೆಂಗ್ ಕೇಳತ್ತಾರ ನೋಡೋಣ ವರಿ ಸಾವಿರ ರೂಪಾಯಿ ಅದೊಂದು ಹೇಳೋದ್ರು ನೀವೇಂಗೆ ಕೇಳಿರೋಣ ಹದಿನಾರು ಹದಿನಾರು ರೀ ಹದಿಮೂರು ಸಾವಿರ ಇನ್ನೂರು ನೀವೇ ಮೆಸ್ಸಿದ್ದೆ ಅಂತ ಬರೀ ಇದು ನೀವೇ ತಂದಿರ ಎಷ್ಟು ರೇಟ್ ಎಷ್ಟು ರೇಟ್ ಎಷ್ಟು ಹೇಳಿದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಬರೀ ಕಟ್ವಾನೆ ನೋಡ್ರಿ ಎಲ್ಲ ಏನು ರೀ ಬರೀ ಕಟುವಾನೆ ಹುಡುಕ್ ಹುಡುಕ್ ಏನು ಹೇಳ್ತೀರಿ ಅಣ್ಣ ರೀ ಒಂದೊಂದು ರೇಟ್ ಹದಿಮೂರೂರಿ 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 ಇಪ್ಪತ್ತ್ ಮೂರು ನಾ ಅದೆ ಇದೇನಪ್ಪ ಹದಿಮೂರೂರಿ ಹೇಳ್ತೀವಿ ಇಪ್ಪತ್ತ್ ಮೂರೂರಿ ಯಾವ್ರಣ ಏನ್ ಮೇಕೆ ಇವು ಜೋಡಿ ಒಂದೊಂದು ಒಂದೊಂದು ಆರವರೆ ನಿಮ್ಮ ಮರಿ ಮೇಸಣ್ಣನವರು ಯಾuré ನಿಮ್ಮ ಹೇಳಿ ಅಡಿ ಅಡಿ ಏನು ಸರ್ ನಿಮ್ಮದು ನಮ್ಮ ಹೆಸರು ಲಿಂಗರಾಜ ಎಷ್ಟು ನಿಮ್ಮ ಕುರಿ ನಮ್ಮ ಒಂದು 50 ಅದು ತಂದು ಮರಿ मार್ತೀರಾ ಫಾರ್ಮ್ ಮಾಡ್ತಿದ್ರಾ ಏನಂತ ಫಾರ್ಮ್ ಮಾಡ್ತೀರಾ ವರಾಗ್ ಮೇಸ್ತೀರಾ ಹ ವರಾಗ್ ಮೇಸ್ತೀರಾ ವರಾಗ್ ಮೇಸಿ ಮರಿ ಮಾಡ್ತಾರೆ ನೋಡಿ ಅವರ ತಂದೆ ರೈತರ ತಂದೆ ನೋಡಿ ಆರವರೆ ಅವರು ಹೇಳೋದರೆ ಅದರೊಳಗೆ ಹೆಚ್ಚಿಗೆ ಮಾಡ್ತಾರೆ ಎಷ್ಟು ಜೋಡಿ ಇದೆ ಜೋಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಗುತ್ತೂರು ಪಲ್ವ ನೋಡ್ರಿ ಅವರು ಗುತ್ತೂರು ಹೌದೌದು ಎಷ್ಟು ಜನ ಜೋಡಿ ಇದೆ ಎಷ್ಟೇ ಹನ್ನೊಂದು ಸಾವಿರ ರೂಪಾಯಿ ಹನ್ನೊಂದು ಸಾವಿರ ರೂಪಾಯಿ ಜೋಡಿ ಯಜಮಾನ್ರಿ ಎಷ್ಟು ರೇಟ್ ಆಗ್ರಿದ ಯಜಮಾನ್ರಿ ರೇಟ್ ಏನು ಹೇಳದಿರಿ ಹಾಂ ಇಪ್ಪತ್ತೇಳುವರೆ ಯಜಮಾನ್ರಿ ಯಾಕೆ ನಾಚಿಕಲ್ಲ ಹೇಳಕ್ಕೆ ಹಾಂ ಇಪ್ಪತ್ತೇಳು ಅಲ್ಲಿ ನಾಚಕೊಂಡು ಯಾಕೆ ಇಪ್ಪತ್ತೇಳುವರೆ ಅರ್ಧ ಡೇಟಿಗೆ ಅಂತ ಹೇಳದ್ರಿ ಕೇಳಿರಿ ಯಜಮಾನ್ರಿ ಕೇಳಿರಿ ಕೇಳಿರಿ ಎಷ್ಟು ಬೆಳದ ಹದಿನೇಳು ಸಾವಿರ ಹದಿನೇಳು ಸಾವಿರ ಭಾಳ ಸಸ್ತ ಹೇಳ್ಬಿಟ್ರಲ್ರಿ ಹಾಂ ಜೋಳ ಮರಿ ಹದಿನೇಳು ಸಾವಿರ ಹೇಳ್ತಿರಲ್ಲ ಎಷ್ಟು ರೇಟ್ ಇದು ರೇಟ್ ಎಷ್ಟು ಇಪ್ಪತ್ತ ಇಪ್ಪತ್ತು ಎರಡು ಇಪ್ಪತ್ತೆರಡು ಮೆಡಿಸಿನ್ ಹಾಕೋಣ ಇದ್ದೀರಿ ಮೆಡಿಸಿನ್ ಹಾಕೋಣ ಇದ್ದೀರಿ ನೇಚರ್ ಲವ್ರು ಕರ್ನಾಟಕ ಏನ್ ರೇಟ್ ಹೇಳ್ತಿರಿ ಸೊಗರ್ ಇವು ಸಾವಿರ ಹದಿನೈದು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಬಳದ ಸೊಗರ್ ನಿಮ್ಮ ಅವ್ರು ರೇಟ್ ಏನು ಹೇಳ್ತೀರಿ ನೋಡ್ರಿ ಭಾರಿ ಚೆನ್ನಾಗಿದಾವ್ ಮಟನ್ ಎಷ್ಟು ಬರ್ಬೋದ್ರಿ ಹದಿನೇಳು ಹದ್ನಾರು ರೀ ಹದಿನೇಳು ಜಿ ಬರ್ತದೆ ಅಂತ ಹೇಳದ್ ನೋಡಿರಿ ನಮ್ಮ ಅಣ್ಣ ಮಹೇಶ್ ಅಣ್ಣವ್ರದೇ ಫಾರ್ಮ್ ಒಳಗೆ ಅವ್ರ ಮೇಯಿಸಿ ತಂದಾರ ನೋಡ್ರಿ ಈಗ ಮದ್ವೆ ವ್ಯಾಪಾರ ಮಾಡ್ತಿದ್ರಿ ಈಗ ವ್ಯಾಪಾರನು ಮಾಡ್ತಾರ ಒಂದ್ ನೂರು ಗುರಿ ಮೇಸ್ತಿ ರೀ ಅವರು ಫಾರ್ಮ್ ಒಳಗೆ ಒಂದ್ ನೂರು ಗುರಿ ಮೇಸ್ ಹತ್ತಾರ ನೋಡಿ ಅವ್ರಿಗೆ ಸ್ವಲ್ಪ ಮೇಸಿ ಅವರೇ ಬಂದ್ ಮಾರ್ಕೆಟ್ಗೆ ಮಾರಾತಾರ ಅಣ್ಣ ಇವ್ರ ಮೇಸ್ತಾರ ಥರ ಅಣ್ಣಾರ ಇವ್ರೇ ಇವ್ರದೇ ಫಾರಮ್ ಅಣ್ಣಾರದು ಮೇಜ್ ಹಣದ ಏನಪ್ಪ ಅಂದ್ರೆ ಇದು ವ್ಯಾಪಾರ ಇವೇನ್ ರೇಟ್ ಹೇಳ್ತೀವ್ರಿ ಏಳೂರಿಂದ ಒಂಬತ್ತೂರಿ ಇಷ್ಟಕ್ಕೆ ಮಾರ್ಕೆಟ್ ಮುಗೀತು ನೋಡ್ರಿ ಇಲ್ಲಿ ಫ್ರೆಂಡ್ಸ್ ಇವತ್ತಿಂದ ವೀಡಿಯೋ ಹಿಂಗೆ ಕಾಣಿಸ್ ಅಂತ ನಿಮಗೆ ಕಮೆಂಟ್ ಮಾಡ್ರಿ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರಿ ಹೇಗೆ ಅಜಿ ಚೋಟಿ ಮೇ ಬಿಡಿ ಮ್ಯಾಗ ಎತ್ತಿಗ್ಲೇ ಮ್ಯಾಗ ಇಸ್ಪೋತ್ತಿನ ಅದರ ಕೋಸಿ ಗಣ್ಯ ಗಣರೇ ಸಹಿ ಫ್ರೆಂಡ್ಸ್ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿರಿ ಫೇಸ್ಬುಕ್ ಒಳಗೆ ನೋಡಿದ್ದೀರಾ ಫೇಸ್ಬುಕ್ಗೆ ಫಾಲೋ ಮಾಡಿರಿ ಥ್ಯಾಂಕ್ ಯು ಫ್ರೆಂಡ್ಸ್